ಇನ್ನು ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಎದ್ದಿದೆ. ನಲ್ಲಿ ಮುಂದೆ ಮೂರ್ನಾಲ್ಕು ದಿನ ಕಾದ್ರೂ ನೀರು ಮಾತ್ರ ಬರ್ತಾ ಇಲ್ಲ. ಇದೇ ಜಲಸಂಕಷ್ಟವನ್ನ ಅಭಿಯಾನದ ರೂಪದಲ್ಲಿ TV9 ತೋರಿಸ್ತಾನೆ ಇದೆ. ಈ ಸಾಲು ಸಾಲು ವರದಿಗಳು ಸರ್ಕಾರದ ಕಣ್ಣು ತೆರೆಸ್ತಾ ಇದೆ. ಖುದ್ದು ಅಖಾಡಕ್ಕೆ ಇಳಿದಿರುವಂತಹ DCM DK Shivakumar ಸಮಸ್ಯೆ ನಿವಾರಣೆಗೆ ಕ್ರಮದ ಭರವಸೆಯನ್ನ ಕೊಡ್ತಾ ಇದ್ದಾರೆ.
ಬೆಂಗಳೂರು ಜಲಸಂಕಷ್ಟದ ಬಗ್ಗೆ TV9 ನಿರಂತರ ಅಭಿಯಾನ. ಅಖಾಡಕ್ಕೆ ಇಳಿದ ಡಿಸಿಎಂ ಡಿಕೆ ಸಮಸ್ಯೆ ನಿವಾರಣೆಗೆ ಕ್ರಮ. ಕುಡಿಯೋ ನೀರಿಗಾಗಿ, ದಿನಬಳಕೆ ಜಲಕ್ಕಾಗಿ ಬೆಂಗಳೂರಿಗರು ಪಡ್ತಾ ಇರುವ ಸಂಕಷ್ಟ ಅಷ್ಟಿಷ್ಟಲ್ಲ. ಇದೇ ಸಂಕಷ್ಟವನ್ನ ನೀರಿಲ್ಲ ನೀರಿಲ್ಲ ಅನ್ನೋ ಅಭಿಯಾನದ ಮೂಲಕ TV9 ತೆರೆದಿಡ್ತಾ ಇದ್ದಂತೆ ಡಿಸಿಎಂ ಡಿಕೆಶಿ ಅಖಾಡಕ್ಕೆ ಇಳಿದಿದ್ದಾರೆ. ಬೆಂಗಳೂರು ಉಸ್ತುವಾರಿಯಾಗಿರುವ ಡಿಕೆಶಿ ನಿನ್ನೆ ಪಾಲಿಕೆ ಕೇಂದ್ರ ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಬಿಬಿಎಂಪಿ, ಬೆಸ್ಕಾಂ, ಬಿಡಿಎ, ಜಲಮಂಡಳಿ ಅಧಿಕಾರಿಗಳು ಸಭೆಯಲ್ಲಿ ಇದ್ರು. ಸಭೆ ಬಳಿಕ ಮಾತನಾಡಿದ ಡಿಕೆ ಕೂಡಲೇ ಹೊಸ ಬೋರ್ವೆಲ್ ಕೊರೆಸುವ ಬಗ್ಗೆ ಗಮನ ಹರಿಸ್ತೀವಿ ಅಂದ್ರು.
210 ಟ್ಯಾಂಕು ಈಗಾಗಲೇ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
BWSSB ಅದನ್ನ ನೀರು ತಂದು ತುಂಬಿ ಅದನ್ನು ಇಡುವಂತ ಒಂದು ಜಾಗ ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಎಲ್ಲ ಫೋಟೋಸ್ ಕೂಡ ಎಲ್ಲ ಇದೆ. ಅವರೆಲ್ಲ ಬಂದು ಡ್ರಿಲ್ ಮಾಡಲಿಕ್ಕೆ ತಯಾರಿದ್ದಾರೆ. ಕೆಲವು ಯಾವುದೋ ಪ್ರೈಸ್ ವಿಚಾರದಲ್ಲಿ, ರೇಟ್ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ.
ಟ್ಯಾಂಕರ್ ನೋಂದಣಿಗೆ 3 ದಿನಗಳ ಡೆಡ್ ಲೈನ್. ಜಲಸಂಕಷ್ಟದ ಬಗ್ಗೆ ವರದಿ ಮಾಡ್ತಾ ಇರುವ TV9 tanker mafia ಬಗ್ಗೆನೂ ತೋರಿಸ್ತಾ ಇದೆ. ಈ ಬಗ್ಗೆನೂ ಗಮನ ಹರಿಸಿರುವ ಡಿಸಿಎಂ ಮಾರ್ಚ್ 7ರ ಡೆಡ್ಲೈನ್ ನೀಡಿದ್ದಾರೆ. ಅದರ ಒಳಗೆ ಟ್ಯಾಂಕರ್ನವರು ಪಾಲಿಕೆ ಆಪ್ನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ನೋಂದಣಿ ಮಾಡಿಕೊಳ್ಳದಿದ್ರೆ ಸೀಸ್ ಮಾಡ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ.
ಈ ಏನ್ ಮಾಫಿಯಾ ಇದೆ, ಕೆಲವರು 500ಕ್ಕೂ ಕೊಡ್ತಾ ಇದ್ದಾರೆ ಟ್ಯಾಂಕರು, ಕೆಲವರು 2000 3000 ಎಲ್ಲ ತೆಗೆದುಕೊಳ್ತಾ ಇದ್ದಾರೆ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಅದೆಲ್ಲ ಕೂತ್ಕೊಂಡು ನಾನು ಅಸೋಸಿಯೇಷನ್ ಅವ್ರ ಹತ್ರ ಕರೆಸಿ, ನಮಗೂ ಅವ್ರಿಗೆ ಅವ್ರಿಗೂ ಲಾಸ್ ಆಗಬಾರ್ದು, ಯಾರಿಗೂ ಲಾಸ್ ಆಗೋದು ಬೇಡ, ಹಾಗಂತ ಎಕ್ಸ್ಪ್ಲಾಟೇಷನು ಮಾಡೋಕ್ಕಾಗಲ್ಲ. ಆ ರೀತಿ ನಾವು ಕಂಟ್ರೋಲ್ ಮಾಡಿ ಒಂದು ರೇಟನ್ನು ನಾನು ಫಿಕ್ಸ್ ಮಾಡ್ತೀನಿ. ಕಿಲೋಮೀಟ್ರ್ ಮೇಲೆ ನಾವು ರೇಟನ್ನು ಫಿಕ್ಸ್ ಮಾಡಬೇಕಾಗ್ತದೆ.
ಬೆಂಗಳೂರು ಮಾತ್ರವಲ್ಲ, ರಾಜ್ಯಾದ್ಯಂತ ಆವರಿಸಿದೆ ಜಲಕ್ಷಾಮ. ಬೆಂಗಳೂರಿನ ಸಮಸ್ಯೆ ಡಿಸಿಎಂ ಡಿಕೆ ಪರಿಹಾರದ ಭರವಸೆ ನೀಡಿದ್ದಾರೆ. ಆದರೆ ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಹನಿ ನೀರಿಗೂ ತತ್ವಾರ ಎದ್ದಿದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ವಾಟರ್ ಮಾಫಿಯಾ ಶುರುವಾಗಿದೆ. ಬಂಗಾರವನ್ನೇ ಬಂಡವಾಳ ಮಾಡಿಕೊಂಡು ಆಂಧ್ರದಿಂದ ನೀರು ತಂದು ಮಾರಾಟ ಮಾಡ್ತಾ ಇದ್ದಾರೆ. 20 ಲೀಟರ್ನ ಒಂದು ಕ್ಯಾನ್ ನೀರಿಗೆ 15 ರೂಪಾಯಿ, ಒಂದು ಬಿಂದಿಗೆ ನೀರಿಗೆ 10 ರೂಪಾಯಿನಂತೆ ಮಾರ್ತಾ ಇದ್ದಾರೆ. ಆಂಧ್ರದ ಖಾಸಗಿ ಟ್ಯಾಂಕರ್ಗಳು ರಾಮದುರ್ಗದಿಂದ ನೀರು ತಂದು ಮಾರ್ತಿದ್ದಾರೆ. ಏನೇ ಹೇಳಿ, ಭೀಕರ ಬರಕ್ಕೆ ರಾಜ್ಯದ ಜನ ಕಂಗಾಲಾಗಿದ್ದಾರೆ. ಜಲಕ್ಷಾಮ ಎಲ್ಲರ ಜೀವ ಹಿಂಡ್ತಾ ಇದೆ. ಇದರ ನಡುವೆ ಸರ್ಕಾರವು ಎಚ್ಚೆತ್ತಿದ್ದು ಕ್ರಮಕ್ಕೆ ಮುಂದಾಗಿದೆ. Bureau report, TV9.